ಹುಬ್ಬಳ್ಳಿಯಲ್ಲಿ ಕೊಲೆ ಮಾಡಿದಂಥ ತಂದೆ ಮತ್ತು ಆ ಹುಡುಗಿಯ ತಾಯಿ ತಂದೆ ಸಂಬಂಧಿಕರು ಯಾವ ಸಮುದಾಯಕ್ಕೆ ಸೇರಿದವರು? ಲಿಂಗಾಯತ ಜಾತಿ ಅಂತ ಭಾವಿಸಿದ ಸಮುದಾಯಕ್ಕೆ ಸೇರಿದವರು. ಎಷ್ಟು ಈ ವೈದಿಕ ವ್ಯವಸ್ಥೆ ತಪ್ಪು ಕಲ್ಪನೆಯನ್ನ, ಸುಳ್ಳನ್ನ ನಮ್ಮ ಜನರ ತಲೆ ಒಳಗೆ ಹಾಕ್ತು ಅಂದ್ರ, ಲಿಂಗಾಯತ ಅನ್ನೋದು ಒಂದು ತತ್ವ ಅಲ್ಲ, ಅದು ಜಾತಿ, ದೊಡ್ಡ ಜಾತಿ ಅಂತ ಸುಳ್ಳನ್ನ ತಲೆಗೆ ಹಾಕ್ತು. ಸಮಾನತೆಯ ನಾಡನ್ನ ಕಟ್ಟುವುದು ವಚನಕಾರ ಆಶಯ ಆಗಿತ್ತು. ಅತ್ಯಂತ ಭಯಾನಕ ರೀತಿಯಲ್ಲಿ ವೈದಿಕ ವ್ಯವಸ್ಥೆ ಅವತ್ತು ಈ ಆಶಯಗಳ ಮೇಲೆ ದಾಳಿ ಮಾಡಿತು. ಅದು ನಮ್ಮ ನಾಡಿನ ಮೊದಲ ಭಯೋತ್ಪಾದನೆ ಆಗಿತ್ತು. ವೇದವೆಂಬುದು ಓದಿನ ಮಾತು, ತರ್ಕವೆಂಬುದು ತಗರ ಹೊರಟೆ, ಶಾಸ್ತ್ರವೆಂಬುದು ಸುಳ್ಳರ ಸಂತೆ, ಪುರಾಣವೆಂಬುದು ಪುಂಡರ ಗೋಷ್ಠಿ, ಗುಹೇಶ್ವರನೆಂಬುದು ಮೀರಿದ ಘನವು ಅಂತ ಅಲ್ಲಮ ಪ್ರಭು ಹೇಳಿದ್ರು. ನಾವು ಆಗ್ರಹ ಮಾಡ್ತಾ ಇದ್ದೀವಿ, ಎಲ್ಲರನ್ನೂ ಅರೆಸ್ಟ್ ಮಾಡ್ರಿ. ಅವರು ತಪ್ಪು ಮಾಡಿದಾರ, ಕ್ರೌರ್ಯತೆ ಮೆರೆದಿದಾರ, ಕೊಲೆ ಮಾಡಿದಾರ, ಅರೆಸ್ಟ್ ಮಾಡ್ರಿ ಅಂತ ಕೇಳ್ತಾರೆ. ಮರ್ಯಾದೆ ಸಲುವಾಗಿ, ಜಾತಿ ಶ್ರೇಷ್ಠತೆ ಸಲುವಾಗಿ ಹತ್ಯೆ ಮಾಡಿದ್ದಕ್ಕಾಗಿ, ಕೊಲೆ ಮಾಡಿದ್ದಕ್ಕಾಗಿ ನೀವು ಕಾಯ್ದೆ ಹಾಕಬೇಕು, ಅಲ್ಲಿ ಆ ಕೇಸ್ಗಳನ್ನು ಹಾಕಬೇಕು, ಆ ಮರ್ಯಾದಾ ಹತ್ಯೆ ತಡೆ ಕಾಯ್ದೆಯನ್ನು ತರಬೇಕು. ಇವತ್ತು ಮರ್ಯಾದೆ ಹತ್ಯೆ ತಡೆ ಸಮಿತಿ Kalaburagi ವತಿಯಿಂದ ಪ್ರಜ್ಞಾವಂತರು, ಚಿಂತಕರು, ನಾಗರಿಕರು ಎಲ್ಲರೂ ಒಟ್ಟಾಗಿ ಸೇರಿ ಒಂದು ದೊಡ್ಡ ಪ್ರತಿಭಟನೆಯನ್ನ ಮಾಡಿ ಸರ್ಕಾರಕ್ಕೂ ಸಮಾಜಕ್ಕೂ ಒಂದು 5 ಅಂಶಗಳನ್ನ ನಾವು ಆಗ್ರಹ ಮಾಡಿದ್ದೀವಿ. ಒಂದನೇದಾಗಿ, ಹುಬ್ಬಳ್ಳಿಯಲ್ಲಿ ನಡೆದ ಘಟನೆ ಅದೊಂದು ಬಾರ್ಬರಿಕವಾದಂಥ ಘಟನೆ, ಕರುಳು ಕಲುಕುವ ಘಟನೆ, ಅತ್ಯಂತ ಕ್ರೂರ ರೀತಿಯಿಂದ ನಡೆದಂಥ ಈ ಘಟನೆ ಈ ನಾಡಿನೊಳಗ, ಈ ಸಮಾಜದೊಳಗ ಏನನ್ನ ಧ್ವನಿಸ್ತದ, ಮಕ್ಕಳು, ಯುವಕರು, ಸುತ್ತಮುತ್ತಲಿನ ಜನ ಅವ್ರ ಮೇಲೆ ಏನ್ ಪರಿಣಾಮ ಬೀರ್ತದ ಅನ್ನೋದ್ರ ಬಗ್ಗೆ ಅತ್ಯಂತ ತಲ್ಲಣದ ಸಂಗತಿ ಇದು. ಬುದ್ಧನ ತರುವಾಯ ಭಾರತಕ್ಕೆ ಬಹುದೊಡ್ಡ ಮಾನವೀಯ ಸಂದೇಶವನ್ನ ಚಿಂತನೆ ಮತ್ತು ಚಳುವಳಿ ಎರಡರ ಮೂಲಕ ಕಟ್ಟಿಕೊಟ್ಟಿದ್ದು ಶರಣರ ಚಳುವಳಿ, ವಚನ ಚಳುವಳಿ. ಆ ಚಳುವಳಿಯ ಕೇಂದ್ರವೇ ವರ್ಗ, ವರ್ಣ, ಲಿಂಗ, ಜಾತಿಯ ತಾರತಮ್ಯವನ್ನ ಕಿತ್ತ ಹಾಕಿ ಒಂದು ಸಮಾನತೆಯ ನಾಡನ್ನ ಕಟ್ಟುವ ಗುರಿ ಧೋರಣೆ ಅದರದಾಗಿತ್ತು. ಲಿಂಗಾಯತ ಅನ್ನೋದು ಒಂದು ಜಾತಿಯಲ್ಲ, ಲಿಂಗಾಯತ ಅನ್ನೋದು ಒಂದು ತತ್ವ. ಲಿಂಗವನ್ನು ಆಯತ ಮಾಡಿಕೊಂಡವರು ಯಾರು? ಅವರು ಲಿಂಗಾಯತರು. 770 ಅಮರಗಣಗಳನ್ನು ಒಳಗೊಂಡಂತಹ ಒಂದು ಸಿದ್ಧಾಂತ ಅದು. ಯಾರು ಅಮರಗಣಗಳು? ಎಲ್ಲ ಕಾಯಕ ಜೀವಿಗಳು. ಜಗತ್ತಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಶ್ರಮ ಸಂಸ್ಕೃತಿಯನ್ನ, ಕಾಯಕ ಸಂಸ್ಕೃತಿಯನ್ನ, ಸಮಾನತೆಯ ತನ್ಮೂಲಕ ಸಮಾನತೆಯ ನಾಡನ್ನ ಕಟ್ಟುವುದು ವಚನಕಾರ ಆಶಯ ಆಗಿತ್ತು. ಅತ್ಯಂತ ಭಯಾನಕ ರೀತಿಯಲ್ಲಿ ವೈದಿಕ ವ್ಯವಸ್ಥೆ ಅವತ್ತು ಈ ಆಶಯಗಳ ಮೇಲೆ ದಾಳಿ ಮಾಡಿತು. ಅದು ನಮ್ಮ ನಾಡಿನ ಮೊದಲ ಭಯೋತ್ಪಾದನೆ ಆಗಿತ್ತು. ಹರಳಯ್ಯ ಮಧುವರ್ಸರು ಅನುಭವ ಮಂಟಪದ ಈ ತತ್ವವನ್ನ ಹೃದಯಕ್ಕೆ ಇಳಿಸ್ಕೊಂಡು ತಮ್ಮ ಮಕ್ಕಳ ಮದುವೆ ಮಾಡಿದ್ರು ಮತ್ತು ಈ ವರ್ಣ ವ್ಯವಸ್ಥೆಯನ್ನ ಧಿಕ್ಕರಿಸಿದ್ರು. ವೇದವೆಂಬುದು ಓದಿನ ಮಾತು, ತರ್ಕವೆಂಬುದು ತಗರ ಹೊರಟೆ, ಶಾಸ್ತ್ರವೆಂಬುದು ಸುಳ್ಳರ ಸಂತೆ, ಪುರಾಣವೆಂಬುದು ಪುಂಡರ ಗೋಷ್ಠಿ, ಗುಹೇಶ್ವರನೆಂಬುದು ಮೀರಿದ ಘನವು ಅಂತ ಅಲ್ಲಮ ಪ್ರಭು ಹೇಳಿದ್ರು.
ಒಂದು ಸರಳ ಸುಂದರ ಸಮತೆಯ ಬದುಕನ್ನ ಕಟ್ಕೊಳ್ಳೋದಕ್ಕ ನಾಶ ಮಾಡ್ತೀವಿ ನೋಡ್ರಿ ಈ ರೀತಿ ಹೊಸಕಿ ಅಂತ ಹೇಳಿ ಕಲ್ಯಾಣ ಪಟ್ಟಣ ತುಂಬ ಆನೆ ಕಾಲಿ ಕಟ್ಟಿ ಎಳಸಿದ್ರು. ಕಲ್ಯಾಣದ ನೆಲದ ಮೇಲೆ ಹರಳಯ್ಯ ಮಧುವರಸ ದಂಪತಿಗಳ ರಕ್ತದ ಕಲೆಗಳು ಇವತ್ತಿಗೂ ಮಾಸಿಲ್ಲ. ಹುಬ್ಬಳ್ಳಿಯಲ್ಲಿ ಕೊಲೆ ಮಾಡಿದಂಥ ತಂದೆ ಮತ್ತು ಆ ಹುಡುಗಿಯ ತಾಯಿ ತಂದೆ ಸಂಬಂಧಿಕರು ಯಾವ ಸಮುದಾಯಕ್ಕೆ ಸೇರಿದವರು? ಲಿಂಗಾಯತ ಜಾತಿ ಅಂತ ಭಾವಿಸಿದ ಸಮುದಾಯಕ್ಕೆ ಸೇರಿದವರು. ಎಷ್ಟು ಈ ವೈದಿಕ ವ್ಯವಸ್ಥೆ ತಪ್ಪು ಕಲ್ಪನೆಯನ್ನ, ಸುಳ್ಳನ್ನ ನಮ್ಮ ಜನರ ತಲೆ ಒಳಗೆ ಹಾಕ್ತು ಅಂದ್ರ, ಲಿಂಗಾಯತ ಅನ್ನೋದು ಒಂದು ತತ್ವ ಅಲ್ಲ, ಅದು ಜಾತಿ, ದೊಡ್ಡ ಜಾತಿ ಅಂತ ಸುಳ್ಳನ್ನ ತಲೆಗೆ ಹಾಕ್ತು. ಲಿಂಗಾಯತ ಜಾತಿಯಲ್ಲಿ ಇದ್ದಂಥವ್ರುಗಳು ತಮ್ಮ ಮಕ್ಕಳು ದಲಿತ ಸಮುದಾಯದ ಯುವಕನಿಗೋ ಯುವತಿಗೋ ಮದುವೆ ಆದರ ಕೊಂದು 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 ಬಿಸಾಡುವಂತ ಕ್ರೂರತೆಗೆ ತಮ್ಮನ್ನು ತಾವು ಒಡ್ಕೋತಾ ಇದ್ದಾರ. ಇದೊಂದು ತಲ್ಲಣಗೊಳಿಸುವಂತ ಸಂಗತಿ. ಲಿಂಗಾಯತ ತತ್ವವನ್ನ ಬದುಕಲ್ಲಿ ಅಳವಡಿಸ್ಕೊಂಡವರಿಗೂ ದಿಕ್ಕು ತಪ್ಪಿಸುವಂತ, ಭಯ ಹುಟ್ಟಿಸುವಂತ ಭಯೋತ್ಪಾದನೆಯನ್ನ ಉಂಟು ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ಈ ವ್ಯವಸ್ಥೆಯ ಕ್ರೂರತೆಗೆ ಕೈಗೊಂಬೆ ಆಗಿ ಪ್ರಕಾಶ್ ಗೌಡ ತನ್ನ 7 ತಿಂಗಳ ಗರ್ಭಿಣಿ ಮಗಳನ್ನೇ ಕೊಡಲಿಯಿಂದ ಕೊಚ್ಚಿ ಕೊಲೆ ಮಾಡಿದ. ಈ ವ್ಯವಸ್ಥೆ ಆತನನ್ನ ಈ ರೀತಿ ಆಟ ಆಡಿಸ್ತು, ಈ ರೀತಿ ಕ್ರೌರತೆಗೆ ಆತನನ್ನ ದೂಡಿತು. ಹಾಗಂತ ಆ ಪ್ರಕಾಶ್ ಗೌಡ ಮತ್ತು ಆತನ ಅಣ್ಣ ತಮ್ಮ 14 ಜನರ ಮೇಲೆ ಕೇಸ್ ಕೊಟ್ಟನ. ಆ ಹುಡುಗ ವಿವೇಕಾನಂದ ಮಾನ್ಯಳ ಗಂಡ ಕೇಸ್ ಕೊಟ್ಟನ. 3 ಜನರಿಗೆ ಮಾತ್ರ ಅರೆಸ್ಟ್ ಮಾಡ್ಯಾರ, ತಂದೆಗೆ ಅರೆಸ್ಟ್ ಮಾಡ್ಯಾರ ಅಷ್ಟೇ, ಇನ್ನು ಉಳಿದವರಿಗೆ ಅರೆಸ್ಟ್ ಮಾಡಿಲ್ಲ. ನಾವು ಆಗ್ರಹ ಮಾಡ್ತಾ ಇದ್ದೀವಿ, ಎಲ್ಲರನ್ನೂ ಅರೆಸ್ಟ್ ಮಾಡ್ರಿ. ಅವರು ತಪ್ಪು ಮಾಡಿದಾರ, ಕ್ರೌರ್ಯತೆ ಮೆರೆದಿದಾರ, ಕೊಲೆ ಮಾಡಿದಾರ, ಅರೆಸ್ಟ್ ಮಾಡ್ರಿ ಅಂತ ಕೇಳ್ತೀವಿ. ಅರೆಸ್ಟ್ ಮಾಡಿದ ಮೇಲೆ ಯಾವ ಕಾಯ್ದೆ ಅಡಿಯಲ್ಲಿ ನೀವು ಅವ್ರ ಮೇಲೆ ಕೇಸ್ ಹಾಕ್ತೀರಿ? ಕೊಲ್ಲದ್ರಲ್ಲ, ಒರೇ ಒಂದು ಕೊಲೆ ಮಾಡಿಲ್ಲ, ಆ ಹೊಟ್ಟೆ ಒಳಗಿದ್ದ ಮಗುವನ್ನು ಕೊಲೆ ಮಾಡಿದ್ರು, ಎರಡೆರಡು ಕೊಲೆ. ಆ ಮನೆಯ ಜನರ ಮೇಲೆ ಅಟ್ಯಾಕ್ ಮಾಡಿದ್ರು, ಅಟೆಂಪ್ಟ್ ಟು ಮರ್ಡರ್, ಇದ್ರ ಅಡಿಯಲ್ಲಿ ಮಾಡ್ತೀರಲ್ಲ. ಮರ್ಯಾದೆ ಸಲುವಾಗಿ, ಜಾತಿ ಶ್ರೇಷ್ಠತೆ ಸಲುವಾಗಿ ಹತ್ಯೆ ಮಾಡಿದ್ದಕ್ಕಾಗಿ, ಕೊಲೆ ಮಾಡಿದ್ದಕ್ಕಾಗಿ ನೀವು ಕಾಯ್ದೆ ಹಾಕ್ಬೇಕು, ಅಲ್ಲಿ ಆ ಕೇಸ್ಗಳನ್ನು ಹಾಕ್ಬೇಕು. ಏನಿದೆ ಅಂತ ಒಂದು ಕಾನೂನು, ಏನಿದೆ ಅಂತ ಒಂದು ಕಾಯ್ದೆ? ಅದಕ್ಕೆ ನಾವು ಕರ್ನಾಟಕ ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀವಿ. ಏನಂದ್ರ, ಬಸವಣ್ಣನನ್ನ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದೆ, ಸಾಕಾ? ಘೋಷಣೆ ಮಾಡಿದಷ್ಟೇ ಸಾಕಾ? ಸಾಕಾಗೋದಿಲ್ಲ. ಅಂತರ್ಜಾತಿ ಮದುವೆ ಆಗ್ಬೇಕು ಅಂತ ಮುಖ್ಯಮಂತ್ರಿಗಳು ಹೇಳಿದ್ರು. ಹೇಳಿದ ಕೂಡಲೇ ಎಲ್ಲರಿಗೂ ಅಂತ ಒಂದು ರಕ್ಷಣೆ, ಸುಭದ್ರತೆ ಸಿಗ್ತಾ? ಸಿಗೋದಿಲ್ಲ. ನಿಮಗೊಂದು ಈ ಸಂದರ್ಭದಲ್ಲಿ ನಿಮಗೆ ಈ ಸವಾಲು ನಿಮ್ಮ ಮುಂದೆ ಅದ. ತಕ್ಷಣ ನೀವು ಸಾಂಸ್ಕೃತಿಕ ನಾಯಕನ ಗುರಿ ಉದ್ದೇಶಗಳು ಏನಿತ್ತು ಅದಕ್ಕೋಸ್ಕರ ನೀವು ಮರ್ಯಾದಾ ಹತ್ಯೆ ತಡೆ ಕಾಯ್ದೆಯನ್ನ ತರಬೇಕು. Then ದಲಿತ ಅನ್ನೋ ಕಾರಣಕ್ಕಾಗಿ ನಡೀತಾ ಇರುವ ದಾಳಿ ಇದು. ಆ ಹುಡುಗಿ ಮಾನ್ಯ ಅನ್ನೋ ಹುಡುಗಿ ಜಾತಿ ಧರ್ಮ ಎಲ್ಲವನ್ನ ಮೀರಿ ತನ್ನ ಮನವೊಪ್ಪಿದವನಿಗೆ ಮದುವೆ ಆಗಿದ್ದಳು. ಆ ಪ್ರಾಂಜಲವಾಗಿ ಜಳಜಳ ಹರಿಯಬೇಕಾದ ನೀರಿಗೆ ಹೆಂಡಿ ಹಾಕುವಂತ, ಕೆಸರು ಹಾಕುವಂತ ಕೆಲಸವೇ ಈ ಜಾತಿ ಮತ್ತು ಧರ್ಮದ ಹೆಸರಲ್ಲಿ ಮಾಡೋದು. ಇದು ಅತ್ಯಂತ ಅಪರಾಧವಾದದ್ದು. ಆ ಕಾರಣಕ್ಕಾಗಿ ನಾವು ಹೇಳ್ತೀವಿ, ಅದರಲ್ಲೂ ಜಾತಿ ಅನ್ನೋದು ಮೇಲ್ಜಾತಿಯ ಶ್ರೇಷ್ಠತೆ, ಅಹಮ್ಮಿಕೆ ಪರಾಕಾಷ್ಠೆಯಲ್ಲಿ, ಆ ಹುಚ್ಚುತನದಲ್ಲಿ, ಆ ಸುಳ್ಳಿನಲ್ಲಿ, ಆ ಭ್ರಮೆಯಲ್ಲಿ, ಆ ವಿಷದಲ್ಲಿ ಮಿಂದೆದ್ದವರು ದಲಿತ ಸಮುದಾಯಕ್ಕೆ ಮದುವೆ ಆದಾಗ ಅಥವಾ ಸಂಬಂಧ ಏರ್ಪಡಿಸ್ಕೊಂಡಾಗ ಕೊಲೆ ಮಾಡ್ತೀರಿ ನೀವು.
ಅದಕ್ಕಾಗಿ ನಾವು ಹೇಳೋದು, ಅಟ್ರಾಸಿಟಿ ಕಾಯ್ದೆಯನ್ನು ಬಲಪಡಿಸಿ. ವೀಕನ್ ಮಾಡಿದ್ದಾರೆ ಅಟ್ರಾಸಿಟಿ ಕಾಯ್ದೆ, ಮೇಲ್ನವರಾಗ ವಶ ಆಗಿ ಬಲಪಡಿಸ್ರಿ. Then ಸರ್ಕಾರಕ್ಕೆ ಆಗ್ರಹ ಮಾಡ್ತೀವಿ, ಯಾವ ರೀತಿ ನೀವು ಬಾಲ್ಯ ವಿವಾಹ ತಡೆ ಕಾಯ್ದೆ ಅಭಿಯಾನ ಮಾಡ್ತೀವಿ, ವರದಕ್ಷಿಣೆ ವಿರೋಧಿ ಅಭಿಯಾನ ಮಾಡ್ತೀವಿ, ಮಕ್ಕಳನ್ನು ಶಾಲೆಗೆ ಸೇರಿಸ್ರಿ ಅಂತ ಅಭಿಯಾನ ಮಾಡ್ತೀವಿ, ಇದನ್ನು ಅಭಿಯಾನ ಮಾಡ್ತೀವಿ. ಅಂತರ್ಜಾತಿ ಅಂತರ್ಧರ್ಮಿ ವಿವಾಹಿತರಾದವರಿಗೆ ಸರ್ಕಾರ ಇದೆ ರಕ್ಷಣೆ ಕೊಡಲಿಕ್ಕೆ, ಸಂವಿಧಾನ ಇದೆ ಅವ್ರ ಜೊತೆಗೆ, ನೀವು ಯಾರು ಹುಚ್ಚಾಬಟ್ಟಿ ಮಾಡಿದ್ರೆ ನಡೆಯಲ್ಲ ಅಂತ ಅನ್ನೋದನ್ನು ನೀವು ಅಭಿಯಾನ ಮಾಡ್ರಿ. ಮತ್ತು ಅವರಿಗಾಗಿ ಧರ್ಮ ಜಾತಿ ಮೀರಿ ಒಂದು ಮಾನವೀಯ ಬದುಕನ್ನು ಕಟ್ಕೊಂಡವರಿಗೆ ಉದ್ಯೋಗ ಕೊಡುವಂಥದ್ದು, ಆರ್ಥಿಕ ಸುಭದ್ರತೆ ಮಾಡುವಂಥದ್ದು, ಸಾಮಾಜಿಕ ಸಂರಕ್ಷಣೆ ಮಾಡುವಂಥದ್ದು, ಇದೆಲ್ಲವೂ ಸಹ ನೀವು ಮಾಡಲೇಬೇಕಾದಂಥ ಕೆಲಸ ಅಂತ ನಾವು ಆಗ್ರಹ ಮಾಡ್ತಾ ಇದ್ದೀವಿ.